ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಒಂದೊಂದು ನಕ್ಷತ್ರಗಳ ಬಗ್ಗೆ ಹೇಳ್ತಾ ಬರ್ತಾ ಇದ್ದೀನಿ ನೋಡಿ. ಇವಾಗ ಮೇಷರಾಶಿಯಲ್ಲಿರುವ ಭರಣಿ ನಕ್ಷತ್ರ, ನಕ್ಷತ್ರಗಳಲ್ಲಿ ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ ಆಗಿರುತ್ತೆ. ಆ ಭರಣಿ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ, ಬನ್ನಿ ನೋಡೋಣ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಭರಣಿ ನಕ್ಷತ್ರ, ಅದ್ರಲ್ಲಿ ನಕ್ಷತ್ರಾಧಿಪತಿ ಶುಕ್ರ ಆಗಿರ್ತಾರೆ. ಶುಕ್ರ ಅಂದ್ರೆ ಗೊತ್ತಲ್ಲ, ತುಂಬಾ ಭರಣಿ ನಕ್ಷತ್ರದವ್ರ ಹತ್ರ ಅತಿ ಹೆಚ್ಚು ದುಡ್ಡು ಅಂತ ಹೇಳ್ತೀವಿ. ಅಂದ್ರೆ ಆ ಸ್ವಲ್ಪ ಲಕ್ಸುರಿ ಆಗಿರ್ತಾರೆ ಅಂತ ಹೇಳ್ತೀವಿ. ಹಾಗೆ ರಾಶಿಯ ಅಧಿಪತಿ ಕುಜ ಆಗಿರ್ತಾರೆ. ಭರಣಿ ನಕ್ಷತ್ರ ಮನುಷ್ಯ ಗಣಕ್ಕೆ ಸೇರುತ್ತೆ. ಈ ಭರಣಿ ನಕ್ಷತ್ರದವ್ರಿಗೆ ಶುಕ್ರ ದಶೆ, ಯಾಕಂದ್ರೆ ನಕ್ಷತ್ರದ ಅಧಿಪತಿ ಶುಕ್ರ ಆಗಿರೋದ್ರಿಂದ ಅವ್ರಿಗೆ ಆ ನಕ್ಷತ್ರಕ್ಕೆ ಆ ಒಂದು ಶುಕ್ರ ದಶೆ ನಡೆದಾಗ ಇಪ್ಪತ್ತು ವರ್ಷ ಬರುತ್ತೆ. ಆ ಇಪ್ಪತ್ತು ವರ್ಷ ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಯೋಗಗಳನ್ನ ತಂದ್ಕೊಡುತ್ತೆ. ಹಾಗೆ ಈ ನಕ್ಷತ್ರದ ಪಾದಗಳಿಗೆ ಹೆಸರು ಚೇಂಜ್ ಆಗತ್ತೆ. ಹಾಗೆ ನೋಡಿ, ಭರಣಿ ನಕ್ಷತ್ರದವ್ರಿಗೆ ಲೀ, ಲು, ಲೇ, ಲೋ ಅನ್ನೋ ಈ ನಾಲ್ಕು ಅಕ್ಷರಗಳು ತುಂಬಾ ಈ ನಕ್ಷತ್ರದವ್ರಿಗೆ ಬಂದಿರುತ್ತೆ. ಹಾಗೆ ಶುಕ್ರ ಮೀನ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ, ಹಾಗೆ ಕನ್ಯಾದಲ್ಲಿ ನೀಚನಾಗಿರ್ತಾನೆ. ಈ ಶುಕ್ರ ಎಲ್ಲಿ ಉಚ್ಚ ಎಲ್ಲಿ ನೀಚ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇವರ ಗುಣ, ಈ ಭರಣಿ ನಕ್ಷತ್ರದವರು ಯಾರಿಗೂ ತೊಂದರೆ ಕೊಡೋದಿಲ್ಲ. ಅವರ ಒಂದು ಅವರ ಪಾಡಿಗೆ ಅವರ ಜೀವನ ನಡೆಸ್ತಾ ಇರ್ತಾರೆ. ಅವರ ಕೆಲ್ಸ ಆಯ್ತು, ಅವ್ರ ಮನೆ ಆಯ್ತು, ಅವ್ರ ಫ್ಯಾಮಿಲಿ ಆಯ್ತು, ಅವ್ರ ಮಠ ಆಯ್ತು, ಈ ಒಂದು ಸೆಕ್ಟರ್ ಅಲ್ಲೇ ಇರ್ತಾರೆ. ಹಾಗೆ ಈ ಭರಣಿ ನಕ್ಷತ್ರದವರು ಪರಿಶುದ್ಧ ಹೃದಯವಂತರು ಅಂತ ಹೇಳ್ಬೋದು. ಅಂದ್ರೆ ತುಂಬಾ ಹಾರ್ಟ್ಫುಲ್ ಆಗಿ ಬ್ಲೆಸ್ ಮಾಡ್ತಾರೆ. ಯಾರಿಗಾದ್ರೂ ಬ್ಲೆಸ್ ಮಾಡಿದ್ರೆ, ಏನಾದ್ರೂ ಅವ್ರು ಕೊಟ್ಟಾಗ ತುಂಬಾ ಹಾರ್ಟ್ಫುಲ್ ಆಗಿ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಇವರು ಇವ್ರು ಇಷ್ಟು ಒಳ್ಳೇದ್ ಮಾಡೋದಕ್ಕೆ ಭರಣಿ ನಕ್ಷತ್ರದವ್ರಿಗೆ ಶತ್ರುಗಳು ಜಾಸ್ತಿ. ಅಂದ್ರೆ ಯಾರು ಸಹಿಸಲ್ಲ ಇವ್ರನ್ನ, ತುಂಬಾ ಶತ್ರುಗಳನ್ನ ಎದುರಾಕೊಳ್ಬೇಕಾಗತ್ತೆ. ಯಾರು ಇವ್ರನ್ನ ಪ್ರೀತಿ ಮಾಡಲ್ಲ. ಹಾಗಾಗಿ ಇವಾಗ ಏನಾಗತ್ತೆ ಅಂದ್ರೆ, ಕೊಡ್ತಾ ಇದ್ರೆ ಅದು ಎಷ್ಟು ಕೊಟ್ರು ಸಾಲ್ದು ಇಸ್ಕೊಳ್ಳೋರ್ಗೆ, ಏನೇ ಮಾಡ್ಲಿ ಸಾಲ್ದು. ಹಾಗೆ ಈ ಭರಣಿ ನಕ್ಷತ್ರದವ್ರು ಕೂಡ ಹಾಗೆ ಇರ್ತಾರೆ. ಹಾಗೆ ನೋಡಿ, ಇವರು ಯಾವತ್ತೂ ಇವರ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಳಲ್ಲ. ಅಂದ್ರೆ ಒಳಗೊಂದು ಹೊರಗೊಂದು ಇವ್ರ ಹತ್ರ ನಡೆಯೋದೇ ಇಲ್ಲ. ಭರಣಿ ನಕ್ಷತ್ರದವ್ರ ಹತ್ರ ತುಂಬಾ ಯಾವಾಗ್ಲೂ ಒಂದೇ ತರ ಇರ್ತಾರೆ. ಯಾವ ಒಂದು ಅವ್ರು ಏನಾದ್ರೂ ಒಂದು ಡಿಸೈಡ್ ಮಾಡಿದ್ರೆ ಅದ್ರ ಪ್ರಕಾರನೇ ನಡ್ಕೊಳ್ತಾರೆ. ಇವಾಗ ಏನೋ ಒಂದು ಹೇಳಿ ಏನೋ ಒಂದು ನಡ್ಕೊಳ್ಳೋದಲ್ಲ, ಏನ್ ನಡ್ಕೊಳ್ತೀನಿ, ಅವ್ರು ಒಳ್ಳೇದ್ ಹೇಳಿರ್ಲಿ ಕೆಟ್ಟದ್ ಹೇಳಿರ್ಲಿ, ಕೆಟ್ಟದ್ ಹೇಳಿದ್ರೆ ನನ್ ಕೈಲಿ ಆಗಲ್ಲ, ನಾನ್ ಮಾಡಲ್ಲ ಅಂದ್ರೆ ಅವ್ರು ಹಾಗೆ ನಡ್ಕೊಳ್ತಾರೆ. ಅವ್ರು ಯಾರ್ ಏನಾದ್ರೂ ಅನ್ಕೊಳ್ಬೋದು. ಈ ಒಂದು ಗುಣ ಸ್ವಭಾವ ಅತಿ ಹೆಚ್ಚು ಭರಣಿ ನಕ್ಷತ್ರದವ್ರದ್ದಾಗಿರುತ್ತೆ. ಅವರು ಏನಾದ್ರೂ ಒಂದು ಮಾಡ್ಬೇಕು ಅಂತಂದ್ರೆ ಆಳವಾಗಿ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಇಳಿದಾಗ ಅದು ಎಷ್ಟೇ ಆಳ ಆದ್ರೂ ಕೂಡ ಅವ್ರು ಅದನ್ನ ನಾನ್ ಜಯಿಸ್ತೀನಿ ಅನ್ನೋ, ಆ ಜಯಿಸ್ತಾರೋ ಬಿಡ್ತಾರೋ ನೆಕ್ಸ್ಟ್, ಆದ್ರೆ ನಾನು ಇದ್ರಲ್ಲಿ ಗೆಲ್ತೀನಿ, ಗೆಲ್ಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ತುಂಬಾ ಆಳದವರೆಗೂ ಇಳಿದು ಆ ಅವರು ಆ ಕೆಲ್ಸವನ್ನ ತೊಡಗ್ತಾರೆ ಅಂತ ಹೇಳ್ಬೋದು. ನೋಡಿ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋರು ವಿನಾಕಾರಣ ವಾದ ವಿವಾದಗಳಲ್ಲಿ ತುಂಬಾ ಸಿಕ್ಕಾಕೊಳ್ತಾರೆ ಅಂತ ಹೇಳ್ತೀನಿ. ಯಾಕಂದ್ರೆ ಆ ಇವ್ರಿಗೆ ತುಂಬಾ ಏನಕ್ಕೂ ಹೋಗಲ್ಲ, ಆದ್ರೆ ಅತಿ ಹೆಚ್ಚು ಇವ್ರನ್ನ ಹುಡ್ಕೊಂಡ್ ಬರುತ್ತೆ, ಇವ್ರನ್ನೇ ವಾದ ವಿವಾದಗಳು ಹುಡ್ಕೊಂಡ್ ಬರ್ತವೆ. ಇದ್ರಿಂದ ತುಂಬಾ ಆ ಹಿತಶತ್ರುಗಳು ಜಾಸ್ತಿ ಇರ್ತಾರೆ. ಮತ್ತೆ ಆ ಯಾರ್ ಜೊತೆನೂ ಇವ್ರು ತುಂಬಾ ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ. ಇವ್ರು ಏನೇ ಮಾಡ್ಲಿ, ತುಂಬಾ ಹೆಲ್ಪ್ ಮಾಡ್ಲಿ, ಅವ್ರಿಗೆ ಏನೇ ಮಾಡ್ಲಿ, ಏನೇ ಕೊಡ್ಲಿ, ತುಂಬಾ ಒಳ್ಳೆ ಬಾಂಧವ್ಯ ಇರೋದಿಲ್ಲ. ಭರಣಿ ನಕ್ಷತ್ರದವರು ಅತಿ ಹೆಚ್ಚು ಜನರ ಜೊತೆ ಬಾಂಧವ್ಯ ಕಮ್ಮಿ ಆಗಿರುತ್ತೆ. ಆರೋಗ್ಯ ಅಂತ ಬಂದಾಗ ಭರಣಿ ಭರಣಿ ನಕ್ಷತ್ರದವ್ರಿಗೆ ಅವರ ಒಂದು ಮಧ್ಯ ವಯಸ್ಸಿನ ನಂತರ ತುಂಬಾ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಗಂಭೀರ ಸಮಸ್ಯೆ ಏನಿರಲ್ಲ. ಪ್ರಮುಖವಾಗಿ ಅವ್ರಿಗೆ ಅವಾಗವಾಗ ಹಲ್ ನೋವು ಜಾಸ್ತಿ ಆಗ್ತಾ ಇರುತ್ತೆ. ಭರಣಿ ನಕ್ಷತ್ರದವ್ರಿಗೆ ಮುಖ್ಯವಾಗಿ ಹಲ್ಲಿಂದ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ತುಂಬಾ ಶುಗರ್ ಬೇಗ ಬರೋದು ಈ ಭರಣಿ ನಕ್ಷತ್ರದವ್ರಿಗೆ ಆಗಿರುತ್ತೆ. ಮೈ ಕೈ ನೋವು ಬರೋದು ಅತಿ ಹೆಚ್ಚು ಕೂಡ ಇವ್ರಿಗೆ, ಅಥವಾ ತೀವ್ರ ಜ್ವರ ಬಂದಾಗ ಇವ್ರಿಗೆ ಸ್ಟ್ರೋಕ್ ಕೂಡ ಆಗ್ಬೋದು. ಇದು ಸ್ವಲ್ಪ ಏಜ್ ಆದ್ಮೇಲೆ ಈ ಭರಣಿ ನಕ್ಷತ್ರದವ್ರನ್ನ ಈ ಒಂದು ಇದರಿಂದ ನೀವು ನೋಡ್ಕೊಳ್ಬೇಕಾಗತ್ತೆ. ಹಾಗೆ ಅತಿ ಈ ಮಲೇರಿಯಾ ತೊಂದ್ರೆ, ಈ ಶುಗರ್ ಕೂಡ ಹೈ ಆಗೋದು ಈ ಭರಣಿ ನಕ್ಷತ್ರದವ್ರಿಗೆನೆ. ಯಾವಾಗ್ಲೂ ಶುಗರ್ ಹೆಚ್ಚು ಮಾಡ್ಕೊಳ್ತಾ ಇರ್ತಾರೆ. ಮತ್ತೆ ರಕ್ತಹೀನತೆ ಆಗೋದು, ಆ ಒಂಥರ ಈ ಕ್ಷಯದ ತೊಂದ್ರೆಗಳು, ಇದೆಲ್ಲ ಕೂಡ ಇವ್ರಿಗೆ ಅವಾಗವಾಗ ತಲೆದೋರ್ತಾ ಇರುತ್ತೆ. ನೋಡಿ, ಈ ಭರಣಿ ನಕ್ಷತ್ರದವರು ಇವಾಗ ಇದು ಹೇಳ್ದಾಗ ಏನಾಗುತ್ತೆ, ಹೆಲ್ತ್ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ಬೇಕು. ಅಂದ್ರೆ ಅವರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಅತಿ ಹೆಚ್ಚು ನೀವು ಹೆಲ್ತ್ ಬಗ್ಗೆ ಗಮನ ಕೊಡ್ಬೇಕಾಗತ್ತೆ. ನಿಮ್ ಬಗ್ಗೆ ನೀವು ಗಮನ ಕೊಟ್ಕೊಂಡಿಲ್ಲ ಅಂದ್ರೆ ನಿಮ್ಮ ಹೆಲ್ತ್ ನಿಮ್ನ ಕಾಪಾಡ್ಬೇಕು ಅಂದ್ರೆ ಬೇಗ ನಿಮ್ಗೆ ಹೆಲ್ತ್ ಕೈ ಕೊಡುತ್ತೆ. ಯಾಕಂದ್ರೆ ಎಷ್ಟು ಪ್ರಾಬ್ಲಮ್ ಹೇಳ್ದೆ, ಈ ಯಾವ್ದಾದ್ರು ಒಂದೊಂದ್ ಅವಾಗ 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 ಕಾಣಿಸ್ಕೊಂಡಾಗ ನಾವು ಕುಗ್ಗೆ ಹೋಗ್ತೀವಿ ಅಂತ ಹೇಳ್ಬೋದು. ಹಾಗೆ ಭರಣಿ ನಕ್ಷತ್ರಕ್ಕೂ ಪ್ರಮುಖವಾಗಿ ಅವರ ಹೆಲ್ತ್ ಬಗ್ಗೆ ಅವ್ರು ನೋಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಊಟದ ಮೇಲೆ ಗಮನ ಇರ್ಲಿ ಅಂತ ಕೂಡ ಹೇಳ್ತೀನಿ. ನೋಡಿ, ನಿಮ್ಗೆ ಯಾವ ಒಂದು ನಕ್ಷತ್ರ ತುಂಬಾ ಚೆನ್ನಾಗಾಗಿ ಬರುತ್ತೆ ಅಂದ್ರೆ ಯಾವ್ದು ನಿಮ್ಗೆ ಸಂಪತ್ತಾರೆ ಆಗತ್ತೆ, ಯಾವ್ದು ನಿಮ್ಗೆ ವಧತಾರೆ ಆಗತ್ತೆ, ನಿಮ್ ಲೈಫ್ ಅಲ್ಲಿ ಯಾವ ಯೋಗವನ್ನ ತಂದ್ಕೊಡುವಂತ ಒಂದು ನಕ್ಷತ್ರ ಅತಿ ಹೆಚ್ಚು ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂದ್ರೆ ನಿಮ್ಗೆ ಭರಣಿ. ನೋಡಿ, ಈ ಭರಣಿ ನಕ್ಷತ್ರದವ್ರಿಗೆ ಆ ಏನಾಗತ್ತೆ, ಕೃತಿಕಾ ಉತ್ತರ ಉತ್ತರಾಷಾಢ ಆ ಸೂರ್ಯನ ನಕ್ಷತ್ರ ನಿಮ್ಗೆ ತುಂಬಾ ಅತಿ ಹೆಚ್ಚು ಲಕ್ಕನ್ನ ತಂದ್ಕೊಡುತ್ತೆ, ಸಂಪತ್ತನ್ನ ತಂದ್ಕೊಡುತ್ತೆ. ನೀವ್ ಈ ನಕ್ಷತ್ರದವ್ರನ್ನ ಫ್ರೆಂಡ್ ಮಾಡ್ಕೋಬಹುದು, ಯಾವ ರೀತಿ ಬೇಕಾದ್ರೂ ಈ ನಕ್ಷತ್ರದ ದಿನಗಳಲ್ಲಿ ಯಾವುದೇ ಒಳ್ಳೆ ಕೆಲಸ ಮಾಡ್ಬೋದು, ಅದು ನಿಮ್ಗೆ ಸಂಪತ್ತು ಅಂತ ಹೇಳುತ್ತೆ. ಹಾಗೆ ರೋಹಿಣಿ ಹಸ್ತ ಶ್ರವಣ ಇದು ನಿಮ್ಗೆ ವಿಪತ್ತು ಅಂತ ಹೇಳುತ್ತೆ. ಈ ಮೂರು ನಕ್ಷತ್ರ ನಿಮ್ಗೆ ತುಂಬಾ ವಿಪತ್ತನ್ನ ತಂದ್ಕೊಟ್ಬಿಡುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ ನೀವು. ಈ ನಕ್ಷತ್ರಗಳ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚು ನೀವು ಗಮನ ಇಟ್ಟು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮೃಗಶಿರ, ಚಿತ್ತ, ಧನಿಷ್ಠ ಇದು ನಿಮ್ಗೆ ಕ್ಷೇಮ ತಾರೆ ಆಗತ್ತೆ. ಒಂದು ಕುಜನ ನಕ್ಷತ್ರಗಳು, ಈ ಮೂರು ನಕ್ಷತ್ರ ನಿಮ್ಗೆ ತುಂಬಾ ಕ್ಷೇಮವಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗೆ ಆರಿದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರಗಳು ನಿಮ್ಗೆ ಪ್ರತ್ಯಕ್ ತಾರೆ. ಅಂದ್ರೆ ನಿಮ್ಗೆ ಅನ್ಕೊಳ್ದೆ ಇರುವಂತ ಕಷ್ಟ, ನೋವು, ಏನು ನಿಮ್ ಲೈಫಲ್ಲಿ ನೋಡ್ಬಾರ್ದೇ ಇರೋದು, ಕೇಳ್ಬಾರ್ದೇ ಇರೋದೆಲ್ಲ ಈ ನಕ್ಷತ್ರಗಳು ಬಂದಾಗ ನಿಮ್ ಲೈಫಲ್ಲಿ ಯಾವತ್ತಾದ್ರೂ ಒಂದಿನ ಅದ್ ಕೆಟ್ಟದ್ದೇ ನಡೆದಿದ್ದೆ ಆದ್ರೆ ಅದು ಇದೇ ನಕ್ಷತ್ರ ಆಗಿರುತ್ತೆ, ಆರಿದ್ರ, ಸ್ವಾತಿ, ಶತಭಿಷ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭದ್ರ ಇವು ನಿಮ್ಗೆ ಸಾಧಕ ತಾರೆಗಳು. ಅಂದ್ರೆ ನೀವ್ ಏನಾದ್ರೂ ಸಾಧಿಸ್ಬೇಕಾದ್ರೆ ನೋಡ್ಕೊಂಡ್ ನೋಡ್ಕೊಂಡು ಈ ನಕ್ಷತ್ರಗಳ ದಿನ ನೀವು ಕೆಲ್ಸ ಮಾಡ್ಬೇಕು, ಸಾಧಿಸ್ತೀರಾ, ನೀವು ಒಂದ್ ಒಳ್ಳೆ ಮಟ್ಟಕ್ ಬರ್ತೀರಾ. ನಿಮ್ಗೆ ಅಚೀವ್ಮೆಂಟ್ ಅಂತ ದೊರಕಿದ್ರೆ ಅದು ಪುನರ್ವಸು, ವಿಶಾಖ, ಪೂರ್ವಭದ್ರ ಈ ನಕ್ಷತ್ರದಿಂದ ಆಗಿರುತ್ತೆ, ಈ ನಕ್ಷತ್ರಗಳ ದಿನಗಳಲ್ಲಿ ಕೂಡ ಆಗಿರುತ್ತೆ. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭದ್ರ ಈ ನಕ್ಷತ್ರ ನಿಮ್ಗೆ ತುಂಬಾ ವದ ಅಂದ್ರೆ ಆ ನಿಮ್ಗೆ ತುಂಬಾನೇ ನೋವು ಕೊಟ್ಟಿರುವಂತ ನಕ್ಷತ್ರಗಳು, ನೋವಾಗುವಂತ ನಕ್ಷತ್ರಗಳು. ಹಾಗಾಗಿ ಈ ನಕ್ಷತ್ರಗಳು ಬಂದಾಗ ಹುಷಾರಾಗಿರ್ಬೇಕು. ಮಿತ್ರ ತಾರೆ, ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳು ನಿಮ್ಗೆ ತುಂಬಾ ಅತಿ ಹೆಚ್ಚು ಹೆಲ್ಪ್ ಮಾಡುವಂತ ನಕ್ಷತ್ರದ ದಿನಗಳಾಗಿರುತ್ತೆ. ಹಾಗೆ ಅಶ್ವಿನಿ, ಮಕ, ಮೂಲ ಈ ನಕ್ಷತ್ರಗಳು ನಿಮ್ಗೆ ಪರಮ ಮಿತ್ರ ತಾರೆ, ಕ್ಲೋಸ್ ಫ್ರೆಂಡ್ ಆಗಿರ್ತವೆ. ಈ ನಕ್ಷತ್ರದ ದಿನ ನೀವು ತುಂಬಾ ಯಾರನ್ನಾದ್ರೂ ಸಹಾಯ ಕೇಳಿದಾಗ ಇಲ್ಲ ಅಂದಿರ ಮಾಡ್ತಾರೆ. ನೋಡಿ, ಈ ಈ ಯಾವ ಯಾವ ನಕ್ಷತ್ರ ನಿಮ್ಗೆ ಶುಭ ಫಲ ಕೊಡುತ್ತೆ, ಅಶುಭ ಫಲ ಕೊಡುತ್ತೆ ಅನ್ನೋದನ್ನ ಹೇಳಿದೀನಿ. ಹಾಗೆ ನೀವು ಮುಖ್ಯವಾಗಿ ನೀವು ಈ ಭರಣಿ ನಕ್ಷತ್ರಕ್ಕೆ ಶುಕ್ರ ಅಧಿಪತಿ ಅಂದ್ರೆ ಈ ಶುಕ್ರನ ಒಂದು ಶುಕ್ರ ಗ್ರಹದ ಒಂದು ಕ್ವಾಲಿಟಿ ನಿಮ್ಮಲ್ಲಿ ಇದ್ದಾಗ ಅಥವಾ ನೀವು ಅದನ್ನ ಯೂಸ್ ಮಾಡಿದಾಗ ಶುಕ್ರನ ಒಂದು ಬ್ರೇಸ್ಲೆಟ್, ಅದರ ಒಂದು ಸ್ಟೋನು ನಿಮ್ಗೆ ಅದೃಷ್ಟ ದುಪ್ಪಟ್ಟಾಗುತ್ತೆ. ನಿಮ್ಮ ಮನೆಯ ಎಲ್ಲಾ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ. ನಿಮ್ಮ ನಕ್ಷತ್ರ ದೇವತೆಯನ್ನ ಆರಾಧಿಸಿ ಅದನ್ನ ನೀವು ಆಕ್ಟಿವೇಟ್ ಮಾಡ್ಕೊಳ್ಳಿ, ಅದನ್ನ ನಿಮ್ ಮನೇಲಿ ಇಟ್ಕೊಳ್ಳಿ, ನಿಮ್ ಕೈಯಲ್ಲಿ ಹಾಕೊಳ್ಳಿ. ಸಣ್ಣ ಸಣ್ಣ ಒಂದು ಚಿಕ್ಕ ಚಿಕ್ಕ ತುಣುಕನ್ನ ನೀವು ನಿಮ್ಮ ಪರ್ಸಲ್ ಇಟ್ಕೊಂಡು ಓಡಾಡಿ. ಅದರಿಂದ ಎಷ್ಟು ಯೋಗ ಅಂದ್ರೆ ನಿಮ್ಗೆ ಸಣ್ಣ ಹುದ್ದೆಲಿರೋರು ದೊಡ್ಡ ಹುದ್ದೆಗೆ ಹೋಗ್ತೀರಾ, ಅದರಿಂದ ಒಂದು ಕಂಪ್ನಿ ಕಟ್ತೀರಾ. ಹೀಗೆ ಅವ್ರವ್ರ ಸೆಕ್ಟರ್ ಏನಿರುತ್ತೆ, ಸಣ್ಣ ಸಣ್ಣ ಅಂಗಡಿ ಇಟ್ಟಿರೋರು ದೊಡ್ಡ ದೊಡ್ಡ ಸ್ಟೋರ್ಗಳನ್ನ ಮಾಡ್ತೀರಾ. ಈ ರೀತಿ ಒಂದು ಕೆಲಸಗಳು ನಿಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ನಿಮ್ಮ ಜೀವನ ಸಾಕಷ್ಟು ಅಭಿವೃದ್ಧಿ ಹೊಂದುತ್ತೆ. ಹಾಗಾಗಿ ಮಿಸ್ ಮಾಡ್ದಿರಾ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ. ಯಾರೆಲ್ಲ ಭರಣಿ ನಕ್ಷತ್ರ, ನಿಮ್ಮ ನಕ್ಷತ್ರ ಹೇಳೋದು ಕೂಡ ಸಾಕು, ನಾವು ನಿಮ್ಗೆ ನಿಮ್ಗೆ ಏನ್ ಬೇಕೋ ಆ ಬ್ರೇಸ್ಲೆಟ್ ನ ಒದಗಿಸ್ಕೊಡ್ತೀವಿ. ದಯವಿಟ್ಟು ಮಿಸ್ ಮಾಡ್ದಿರಾ ಈ ವಿಡಿಯೋವನ್ನ ನೋಡಿ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಸಾಕಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.